Hi hello welcome back to my channel. ಈ ಒಂದು ವಿಡಿಯೋದಲ್ಲಿ ಫ್ಯಾನ್ಸಿ ಇಯರಿಂಗ್ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ತ್ರೀ ಗ್ರಾಮ್ಸ್ ಇದೆ. ನೆಕ್ಸ್ಟ್ ತೋರಿಸ್ತಾ ಇರೋದು ಅಂದರೆ ಈ ಒಂದು ವಿಡಿಯೋ, ಇದು ಒಂದು ರೆಡ್ ಸ್ಟೋನನ್ನು ಬಳಕೆ ಮಾಡಿದ್ದಾರೆ. ಹಾಗೆ ಒಂದು ಮುತ್ತನ್ನು ಕೆಲಸ ಕೊಟ್ಟಿದ್ದಾರೆ. ಲಕ್ಷ್ಮಿ ಡಿಸೈನ್ ಇದೆ. ಮತ್ತು ಇದಕ್ಕೆ ಬ್ಲ್ಯಾಕ್ ಕೋಟೆಡ್ ಅಂದರೆ ಆ್ಯಂಟಿಕ್ ಜುವೆಲ್ಸ್ ಥರ ಈ ಒಂದು ಇಯರಿಂಗ್ನ ಮಾಡಿದ್ದಾರೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ವಿಡಿಯೋದಲ್ಲಿ ಕಾಣಿಸ್ತಿರುವಂತಹ ಒಂದು ಫೋನ್ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಈ ಇಯರಿಂಗ್ಸ್ ಬಗ್ಗೆ ತಿಳ್ಕೊಬೋದು. ನೆಕ್ಸ್ಟ್ ನೋಡೋದಾದರೆ ಪಿಕಾಕ್ ಡಿಸೈನು, ಮುತ್ತು ಮತ್ತು ವೈಟ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಎರಡು ರೀತಿಯ ಪಿಕಾಕ್ಗಳನ್ನ ಈ ಡಿಸೈನ್ ನೋಡ್ಬೋದು. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂದರೆ ಆ ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಹಾಗೆ ಒಂದು ಬಂದು ತ್ರೀ ಆ್ಯಂಡ್ ಹಾಫ್ ಗ್ರಾಮ್ ಇದೆ, ಒಂದು ಫೋರ್ ಗ್ರಾಮ್ ಇದೆ ಈ ಒಂದು ಇಯರಿಂಗು. ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ನೋಡೋದಾದರೆ ಈ ಒಂದು ಇಯರಿಂಗು ತುಂಬ ಅಂದರೆ ತುಂಬ ವೆರೈಟಿ ಆಗಿದೆ ಮತ್ತು ತುಂಬ ಲುಕ್ಕಿಂಗ್ ಆಗಿರುತ್ತೆ ಈ ಒಂದು ಇಯರಿಂಗ್ ಹಾಕೊಂಡ್ರೆ. ಗ್ರೀನ್ ಕಲರನ್ನು ಒಂದು ಮುತ್ತನ್ನು ಯೂಸ್ ಮಾಡಿದ್ದಾರೆ. ಹಾಗೆ ನೀವು ಹಾಕೊಂಡ್ರೆ ಎಲ್ಲ ಡ್ರೆಸ್ಸಸ್ಗೂ ಸಹ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಒಂದು ಇಯರಿಂಗು. ಇದು ತ್ರೀ ಗ್ರಾಮ್ ಇದೆ. ನೆಕ್ಸ್ಟ್ ನೋಡೋದಾದರೆ ಇದು ಟೂ ಗ್ರಾಮ್ ಇದೆ. ವೈಟ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಹಾಗೆ ಇದೊಂಥರ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇದೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ತಗೋ ತೆಗೆದಿಟ್ಕೊಳ್ಳಿ. ನಿಮಗೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಈ ಒಂದು ಇಯರಿಂಗ್ಸ್ ಇದೇ ಬೇಕು ಅಂದರೆ ಇದೇ ಕಳಿಸ್ತಾರೆ, ಬೇರೆ ಮಾಡಿಕೊಂಡ್ರೆ ಮಾಡಿಸ್ಕೊಬೇಕು ಅಂದರೆ ಮಾಡಿಸ್ಕೊಳ್ಳಿ. ನೆಕ್ಸ್ಟ್ ನೋಡೋದಾದರೆ ಕಲ್ಲನ್ನು ಯೂಸ್ ಮಾಡಿದ್ದಾರೆ, ವೈಟ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಇದು ತ ತುಂಬಾ ಚೆನ್ನಾಗಿದೆ, ಟೂ ಗ್ರಾಮಲ್ಲಿದೆ. ಇದ ಇದು ಈ ಒಂದು ಇಯರಿಂಗ್ ನೀವು ನೋಡ್ತಾ ಇದ್ದೀರಲ್ಲ, only one one and half gram ಇದೆ. ಚಿನ್ನ ಮಾತ್ರ ಯೂಸ್ ಮಾಡಿದ್ದಾರೆ. ಇದು ಮಕ್ಕಳಿಗೂ ಸಹ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡೈಲಿ ಯೂಸ್ ಮಾಡ್ಬೋದು, ಮಕ್ಕಳು ಸಹ ಸೊ ಡೈಲಿ ಯೂಸ್ ಮಾಡ್ಕೊಬೋದು ಈ ಒಂದು ಇಯರಿಂಗ್ನ. ಹಾಗೆ ನೋಡೋದಾದರೆ ನೆಕ್ಸ್ಟು ಈ ಒಂದು ಇಯರಿಂಗು ಜುಮ್ಕಾ ಡಿಸೈನು ಅಂತ ಜುಮ್ಕಾ ಇದೆ ಕೆಳಗಡೆ, ಬ್ಲ್ಯಾಕ್ ವೈಟ್ ಮತ್ತು ಗ್ರೀನ್ ಕಲರ್ನ ಹಾಕಿದ್ದಾರೆ. Thank you for watching, take care, bye.